ನಮಸ್ತೆ, ನನ್ನ ಹೆಸರು ಡಾಕ್ಟರ್ ರಾಜಂ ಮುರಳಿ. ನಾನೊಂದು senior consultant, Garbhagudi IVF centre, Hanumanth ನಗರಲ್ಲಿ. ಇವತ್ತು ನಾವು IUI ಹೆಂಗೆ ಮಾಡೋದು ಸ್ಟೆಪ್ ಬೈ ಸ್ಟೆಪ್ ಇವತ್ತು ನಾವು ನೋಡೋಣ. IUI ಅಂತ ಇಂಟ್ರಾ ಯೂಟ್ರೈನ್ ಇನ್ಸೆಮಿನೇಷನ್ ಅಂತ ಹೇಳೋದು. infertility ಯಲ್ಲಿ ಫಸ್ಟ್ ಸ್ಟೆಪ್ ಟ್ರೀಟ್ಮೆಂಟ್. ಅದು ಒಂದು simple treatment. Intra uterine insemination treatment ಮಾಡಬೇಕು ಅಂದರೆ ಮೂರು ವಿಷಯ ಕರೆಕ್ಟ್ ಇರಬೇಕು. ಒಂದು, husband semen count normal or near normal ಇರಬೇಕು. ಸೆಕೆಂಡ್, ವೈಫ್ ಇದು ಒಂದು fallopian tube functional or open ಇರಬೇಕು. ಆಮೇಲೆ wife with medications or naturally ಅವರು ಎಗ್ ರಿಲೀಸ್ ಮಾಡಿರಬೇಕು. ಈ ಮೂರು ವಿಷಯವೂ ಇದೆ ಅಂತಲೇ IUI treatment ಮಾಡೋದಕ್ಕೆ ಸಾಧ್ಯ ಆಗುತ್ತೆ. IUI treatment usually periods ಆಗಿರೋ ಎರಡನೇ ದಿವಸ ಇಲ್ಲ ಮೂರನೇ ದಿವಸ ಶುರು ಆಗುತ್ತೆ. ಅದನ್ನು ಸ್ಕ್ಯಾನ್ ಮಾಡಿ ಅಂಡಾಶಯ ಹೆಂಗಿದೆ, ಗರ್ಭಕೋಶ ಹೆಂಗಿದೆ ಅಂತ ಚೆಕ್ ಮಾಡಿಕೊಂಡು ಟ್ಯಾಬ್ಲೆಟ್ಸ್ ಕೊಡ್ತೀವಿ. ಟ್ಯಾಬ್ಲೆಟ್ಸ್ ಕೊಟ್ಟದ ಮೇಲೆ 3 ದಿವಸ, 4 ದಿವಸ ಒಂದು ಸಲ ಸ್ಕ್ಯಾನ್ ಮಾಡಿ ಫಾಲಿಕಲ್ ಗ್ರೋತ್, ಎಗ್ ಡೆವಲಪ್ಮೆಂಟ್ ಹೆಂಗಿದೆ ಅಂತ ನೋಡ್ತೀವಿ. ಎಗ್ ಡೆವಲಪ್ಮೆಂಟ್ ಚೆನ್ನಾಗಿ ಆದಮೇಲೆ ಟ್ರಿಗರ್ ಇಂಜೆಕ್ಷನ್ ಕೊಡ್ತೀವಿ. ಟ್ರಿಗರ್ ಇಂಜೆಕ್ಷನ್ ಕೊಟ್ಟು 36 ಗಂಟೆ ಆದಮೇಲೆ IUI ಮಾಡ್ತೀವಿ. IUI ಮಾಡೋದಿನ ಹಸ್ಬೆಂಡ್ ಬಂದು ಸ್ಯಾಂಪಲ್ ಲ್ಯಾಬಲ್ಲಿ ಕೊಡ್ತಾರೆ. ಲ್ಯಾಬರ ಕೊಟ್ಟಿರೋ ಸ್ಯಾಂಪಲ್ನ ಪ್ರಾಸೆಸಿಂಗ್ ಮಾಡಿ, ಕ್ಲೀನ್ ಮಾಡಿ, ಒಳ್ಳೆ ಪೋರ್ಷನ್ಸ್ನ ಸಪ್ರೇಟ್ ಮಾಡ್ತಾರೆ. ಒಳ್ಳೆ ಇಲ್ಲದ ಪೋರ್ಷನ್ಸ್ನ ತೆಗ್ಬಿಟ್ಟು ಒಳ್ಳೆ ಪೋರ್ಷನ್ಸ್ನ ಕಾನ್ಸಂಟ್ರೇಟ್ ಮಾಡಿ ಡಾಕ್ಟರ್ ಹತ್ರ ಕೊಡ್ತಾರೆ. ಡಾಕ್ಟರ್ ಚಿಕ್ಕ ಕಥೀಟರಲ್ಲಿ ಆ ಸ್ಯಾಂಪಲ್ನ ಗರ್ಭಕೋಶ ಒಳಗಡೆ ಹಾಕ್ತೀವಿ. ಗರ್ಭಕೋಶ ಒಳಗಡೆ ಹಾಕಿದ್ಮೇಲೆ 10-15 ಮಿನಿಟ್ಸ್ ರೆಸ್ಟ್ ಮಾಡಬೇಕು. ರೆಸ್ಟ್ ಮಾಡಿದ್ಮೇಲೆ ನೆಕ್ಸ್ಟ್ 15 ದಿವಸಕ್ಕೆ ಟ್ಯಾಬ್ಲೆಟ್ಸ್ ಕೊಡ್ತೀವಿ ಪ್ರೆಗ್ನೆನ್ಸಿ ಸಪೋರ್ಟ್ ಮಾಡಿಸೋದಕ್ಕೆ. ಟ್ಯಾಬ್ಲೆಟ್ಸ್ ಕೊಟ್ಟು 50 ಡೇಸ್ ಆದಮೇಲೆ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೋಬೋದು. ಸಕ್ಸಸ್ ರೇಟ್ಸ್ IUI ಅಲ್ಲಿ 10 to 20% success rate. IUI cycles maximum 3 times ಮಾಡ್ಕೋಬೋದು. Thank you.